ನಮಸ್ಕಾರ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗ ಚೈನೀಸ್ ಫ್ರೈಡ್ ರೈಸ್ ಮಾಡೋ ವಿಧಾನ, ಅದಕ್ಕೆ ಬೇಕಾಗಿರೋ ಪದಾರ್ಥಗಳು. ಈ ಜಯನಗರ 9 ಬ್ಲಾಕು ಆ ಕಡೆ ಎಲ್ಲ ತುಂಬ ಫ್ರೈಡ್ ರೈಸ್ ಎಲ್ಲ ಫುಟ್ಪಾತಲ್ಲಿ ಸಿಗತ್ತೆ. ಆ ಟೇಸ್ಟಿಂದು ಫ್ರೈಡ್ ರೈಸ್ ಇವತ್ತು ಮನೇಲಿ ಹೆಂಗೆ ಮಾಡೋದು, ಆರೋಗ್ಯ ದುಡ್ಡು ಎರಡೂ ಹಾಳಾಗದೆ ಮನೇಲೇ ಫ್ರೈಡ್ ರೈಸ್ ಮಾಡ್ಕೊಂಡು ತಿನ್ನೋದು ಹೆಂಗೆ ಅಂತ ಇವತ್ತು ನಾನು ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳಿಷ್ಟೇ. ಸ್ವಲ್ಪ ಕ್ಯಾಬೇಜು, ಕ್ಯಾಬೇಜ್ ಅಂದರೆ ಕೋಸು, ಆಮೇಲೆ ಸ್ಪ್ರಿಂಗ್ ಆನಿಯನ್ನು, ಆಮೇಲೆ ಮಾಮೂಲಿ ಆನಿಯನ್ನು, ಆಮೇಲೆ ಕ್ಯಾರೆಟು, ಆಮೇಲೆ ಬೀನ್ಸು. ಆ ಬೀನ್ಸ್ ಏನು ಮಾಡಿ ಅಂದರೆ ಸ್ವಲ್ಪ ಬಾಯ್ಲ್ ಮಾಡಿಬಿಡಿರಿ, ಫ್ರೆಂಚ್ ಬೀನ್ಸ್ ಅಂತಾರೆ ಇದಕ್ಕೆ. ಆಮೇಲೆ ಅದನ್ನು ಸ್ವಲ್ಪ ಬಾಯ್ಲ್ ಮಾಡಿಬಿಡಿರಿ. ಬಾಯ್ಲ್ ಮಾಡಿದರೆ ಅದನ್ನು ಡೈರೆಕ್ಟಾಗಿ ಫ್ರೈಡ್ ರೈಸ್ ಹಾಕ್ಬೋದು. ಆಮೇಲೆ ಮಾಮೂಲಿ ಕುಕ್ಡ್ ರೈಸು, ಅಂದರೆ ಮಾಡಿರೋ ಅನ್ನ, ಇವಾಗ ನಿನ್ನೆ ರಾತ್ರಿ ಮಾಡಿರೋ ಅನ್ನ ಕೂಡ ಯೂಸ್ ಮಾಡ್ಕೋಬೋದು, ಒಳ್ಳೆ ಐಡಿಯಾ ಆ್ಯಕ್ಚುಲಿ ಇದು. ಆಮೇಲೆ ಉಪ್ಪು, ಆಮೇಲೆ ಸಾಸು, ವಿನೆಗರು, ಆಮೇಲೆ ಸೋಯಾ ಸಾಸ್ ಕೂಡ ಬೇಕು ಇದಕ್ಕೆ. ಸೋಯಾ ಸಾಸ್ ಕೇಳಿದೆ, ನಮ್ಮದು ಲೋ ಬಡ್ಜೆಟ್ ಪ್ರೋಗ್ರಾಮಪ್ಪ, ಅಡ್ಜಸ್ಟ್ ಮಾಡ್ಕೊಂಡು ಪ್ರೊಡ್ಯೂಸರು. ಆಮೇಲೆ ಇನ್ನೊಂದ್ಸಲಿ ಕೇಳಿದ್ದಕ್ಕೆ ಶೂ ಪಾಲಿಷ್ಗೆ ಸ್ವಲ್ಪ ನೀರು ಹಾಕಿ ತೋರಿಸ್ಬಿಡು, ಏನಾಗಲ್ಲ, ವೀಕ್ಷಕರಿಗೆ ಏನು ಗೊತ್ತಾಗತ್ತಾ, ವಿಡಿಯೋಲಿ ಏನು ಟೇಸ್ಟ್ ಗೊತ್ತಾಗತ್ತಾ ಅಂದರು. ನಾನು ಬೇಡ ಸರ್, ಅದಾದ್ಮೇಲೆ ನಾವೇ ತಿನ್ಕೋಬೇಕು ಇದನ್ನ, ಅದು ಬೇಡ, ವೀಕ್ಷಕರು ಹೇಳ್ತೀನಿ ಸೋಯಾ ಸಾಸ್ ಹಾಕ್ಕೊಳ್ಳಿ ಅಂತ ಹೇಳಿದ್ದೀನಿ. ಇವಾಗ ಒಂದು ಚೈನೀಸ್ದು ಯಾವ್ದು ಅಡುಗೆ ಮಾಡ್ಬೇಕಾದ್ರೂ ಫುಲ್ ಫ್ಲೇಮಲ್ಲಿ ಇಡ್ಬೇಕ್ರಿ, ಭಯಂಕರ ಫ್ಲೇಮು, ಏನಂತೀರಾ? ಆಮೇಲೆ ಫುಲ್ ಹೀಟೆಡ್ ಆಗಿರ್ಬೇಕು. ಆಮೇಲೆ ಹೀಟ್ ಆಗಿದ ತಕ್ಷಣ ಸ್ವಲ್ಪ ಆಯಿಲ್ ಹಾಕಿ. ಆಯಿಲ್ ಕಮ್ಮಿ, ಚೈನೀಸು ಈ ಕೊರಿಯನ್ ಅಡುಗೆಗಳಲ್ಲಿ ಆಯಿಲ್ ಭಾರಿ ಕಮ್ಮಿ. ಅದ್ಯಾರೋ ಅಂದರು ಅದಕ್ಕೇನಂತೆ ಅವ್ರದ್ದು ಸ್ಕಿನ್ನು ಸ್ವಚ್ಛವಾಗಿರೋದು ಅಂತ. ನೀವು ಹೇಳೋದಲ್ಲ ಅವಾಗಲೇ, ಅದಕ್ಕೆ ಸ್ಕಿನ್ ಅವ್ರದ್ದು ಸ್ವಚ್ಛವಾಗಿರತ್ತೆ, ಬೆಳಕಿರ್ತಾರೆ ಅಂತ. ಅವೆಲ್ಲ ಸುಳ್ಳು. ಯಾಕಂತೀರಾ? ಆ ಚೈನೀಸು ಆಮೇಲೆ ಚೈನಾ ಅವ್ರಿಗೆ ಮಸಾಲೆ ದೋಸೆ ತಿನ್ಸ್ಬಿಟ್ರೆ ಅವ್ರೇನು ಕಪ್ಕಾಗಿ ಹೋಗ್ತಾರಾ?
ಇನ್ನೊಂಚೂರು ಆಯಿಲ್ ಹಾಕ್.
ಚಾನ್ಸೇ ಇಲ್ಲ ಬಿಡಿ ಅವೆಲ್ಲ.
ಈಗ ಒಂಚೂರು ಉರಿ ಕಡಿಮೆ ಮಾಡ್ಕೋಬೋದು ಅನ್ಸುತ್ತೆ.
ಹೌದು, ಇವಾಗ ಫಸ್ಟು ಕ್ಯಾಬೇಜ್ ಹಾಕ್ಬೇಡ, ಇಲ್ಲ ಆನಿಯನ್ ಹಾಕೋಣ. ಆಮೇಲೆ
ಫ್ರೈ ಮಾಡಬೇಕಲ್ವಾ?
ಆನಿಯನ್ನ ಫ್ರೈ ಮಾಡ್ಕೋಬೇಕು ಆಫ್ಕೋರ್ಸು, ಇದು ಕಾಮನ್ ಸೆನ್ಸು.
ಎಷ್ಟು ಫ್ರೈ ಮಾಡಬೇಕು ಇದರಲ್ಲಿ? ಫುಲ್ ಫ್ರೈನಾ?
ಒಂದು ಹದಕ್ಕೆ, ಇಲ್ಲ, ಒಂದು ಹದಕ್ಕೆ ಮಾತ್ರ ಫ್ರೈ ಮಾಡ್ಕೊಳ್ಳಿ. ಯಾಕಂದ್ರೆ ಈ ಚೈನೀಸಲ್ಲಿ ಹಸಿ ಹಸಿ ತಿಂದ್ರೆ ಒಂಥರ ರುಚಿ.
ಹಾಂ,
ಅಷ್ಟೊಂದು ಡೀಪಾಗಿ ನಮ್ಮ ಥರ ಆಯಿಲ್ ಹಾಕಿ ಎಣ್ಣೆ ಹಾಕಿ ಫ್ರೈ ಮಾಡೋದು ಬೇಡ. ಅಯ್ಯಯ್ಯೋ, ಈ ಕ್ಯಾಬೇಜು, ನೆಕ್ಸ್ಟ್ ಕ್ಯಾರೆಟು ಎಲ್ಲ ಹಾಕೊಂಡ್ಬಿಡೋದು.
ನೆಕ್ಸ್ಟ್ ಏನು ಆ್ಯಡ್ ಮಾಡ್ತಿದ್ದೀರಾ?
ಆಮೇಲೆ ಈ ಬೀನ್ಸು ಅದು ಹಾಕ್ಕೊಂಬಿಡೋದು. ಆಮೇಲೆ ಈ ಸ್ಪ್ರಿಂಗ್ ಆನಿಯನ್ನು ಅದನ್ನು ಹಾಕ್ಕೊಂಬಿಡಿ.
ಹಾಂ,
ಎಲ್ಲ ಹಾಕ್ಕೊಂಡ್ಬಿಟ್ಟು ಫ್ರೈ ಮಾಡಿ ನೋಡಿ. ಆವಾಗಲೇ ನಮ್ಮದು ಈರುಳ್ಳಿ ಸ್ವಲ್ಪ ಕಪ್ಪಗಾಗ್ತಾ ಇದೆ.
ಹೌದಾ?
ಹಾಂ,
ಓ, ಇದು ಹುಷಾರು ಹುಷಾರು.
ಆದರೆ ಚೈನೀಸಲ್ಲಿ ಒಂದು ಮೇಡಮ್, ಯಾವಾಗಲೂ ಹೈ ಫ್ಲೇಮಲ್ಲಿ ಇಡಬೇಕು.
ಹ್ಞೂ, ತುಂಬ ಕಲರ್ಫುಲ್ ಆಗಿದೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ.
ಹಾಂ, ಅದಂಗೆ ವೆಜಿಟೇಬಲ್ಸ್ ಅಂದರೆ ಕಲರು.
ಹೆಲ್ದಿನೂ ಅಲ್ವಾ? ತುಂಬ ಹೆಲ್ದಿ.
ಹಾಂ, ಅದೇ ಆಯಿಲ್ ಕಮ್ಮಿ ಅಲ್ವಾ, ಸ್ವಲ್ಪ ಹೆಲ್ತಿನೇ. ಆಮೇಲೆ ಉಪ್ಪು,
ಹಾಂ ಹಾಂ, ಸೋಯಾ ಸಾಸ್ ಇಲ್ಲ ಅನ್ಬೇಕಿದ್ರೆ ಒಂಚೂರು ಚಿಲ್ಲಿ ಸಾಸ್ ಹಾಕ್ಕೋಬೋದಾ?
ಚಿಲ್ಲಿ ಸಾಸು. ನಾನು ಅದೇ ಐಡಿಯಾಯಿಂದನೇ ಚಿಲ್ಲಿ ಸಾಸ್ ಹಾಕ್ಕೊಂಡೆ. ಯಾಕೆಂದರೆ ಅದೇ ಒಂದ್ಸಲಿ ಕೇಳಿದೆ ಪ್ರೊಡ್ಯೂಸರ್ನ, ಆಮೇಲೆ ಮತ್ತೆ ಕೇಳಿದ್ರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು. ಈ ಸ್ಪ್ರಿಂಗ್ ಆನಿಯನ್ ಇದೆಯಲ್ಲ, ಇದನ್ನ ಫಸ್ಟ್ ಸ್ವಲ್ಪ ಹಾಕಿ, ಇಲ್ಲಾಂದ್ರೆ ಲಾಸ್ಟ್ ಟೈಮ್ ಥರ ಆಗೋಗುತ್ತೆ. ಆಮೇಲೆ ನೆಕ್ಸ್ಟ್ ಸೀಸನಿಂಗ್ಗೆ ಇನ್ನೊಂದು ಸ್ವಲ್ಪ ಹಾಕೋಣ.
ಹಸಿದೇ ತಿನ್ಬೋದಾ ಅದು?
ಹಾಂ, ಹಸಿದು ಚೆನ್ನಾಗೇ ಇರುತ್ತೆ, ಸ್ಪ್ರಿಂಗ್ ಆನಿಯನ್ಸ್ ಏನಾಗಲ್ಲ ಬಿಡಿ.
ಉಪ್ಪು ಈಗಲೇ ಹಾಕೋತೀರಾ? ಹಾಕಿದ್ರಾ ಉಪ್ಪು?
ಹಾಂ, ಉಪ್ಪು ಸ್ವಲ್ಪ ಹಾಕಿದೆ, ಆಮೇಲೆ ಹಾಕೋಬೋದು ಬಿಡಿ. ಫ್ರೈಡ್ ರೈಸ್ಗೆ ಏನಿಲ್ಲ.
ಖಾರಕ್ಕೇನು?
ನಮ್ಮ ನೈನ್ ಬ್ಲಾಕಲ್ಲಿ ಮಹೇಶ ಫ್ರೈಡ್ ರೈಸ್ ಮಾಡ್ತಾ ಇದ್ದ, ಉಪ್ಪು ಕಮ್ಮಿ ಇರ್ತಾ ಇತ್ತು ಒಂದೊಂದ್ಸರಿ. ಮಹೇಶ ಉಪ್ಪು ಕಮ್ಮಿನೋ ಅಂದರೆ ಯಾಕಂದ್ರೆ ಸ್ವಲ್ಪ ಸೋಯಾ ಸಾಸು ಇಲ್ಲ ಉಪ್ಪು ಹಾಕ್ಬಿಡ್ತಾ ಇದ್ದ. ಸೋಯಾ ಸಾಸಲ್ಲಿ ಉಪ್ಪಿರುತ್ತೆ ಮೇಡಮ್, ಸೊ ಸೋಯಾ ಸಾಸ್ ಹಾಕಿದಾಗ ಉಪ್ಪು ಕಮ್ಮಿ ಹಾಕಿ,
ಅಯ್ಯೋ, ಇವತ್ತು ಸೋಯಾ ಸಾಸ್ ಇಲ್ಲ ಸರ್ ಇಂಗ್ರೀಡಿಯೆಂಟ್.
ಅದಕ್ಕೆ ಉಪ್ಪು ಜಾಸ್ತಿ ಹಾಕಿ ಅಷ್ಟೇ. ಖಾರಕ್ಕೆ ನೋಡಿ ಮೇಡಮ್, ಚೈನೀಸಲ್ಲಿ ಇನ್ನೊಂದು ಖಾರ ಬರುತ್ತೆ, ಅದಕ್ಕೆ ಚೈನೀಸ್ ಮಸಾಲ ಅಂತಾರೆ, ಸ್ಯಾಲರೀಸ್ ಅಂತಾರೆ, ಚೈನೀಸ್ ಮಸಾಲ ಅದು. ಅದನ್ನ ಮತ್ತೆ ಪ್ರೊಡ್ಯೂಸರ್ ಕೇಳಿದ್ರೆ ಅವ್ರು ಇನ್ನೇನಾದ್ರು ಉಪಯೋಗಿಸ್ಕೊ ಅಂತಾರೆ, ಯಾಕೆ ಬೇಕು ಅಂತ ಸುಮ್ಮನೆ ಅದೇ. ಆಮೇಲೆ ನಾವು ಪೆಪ್ಪರ್ ಪೌಡ್ರು ಇರಲಿಲ್ಲ, ಪೆಪ್ಪರ್ ಕೊಟ್ಟರು ನಾನೇ ಅದನ್ನ ಜಜ್ಜಿ ಜಜ್ಜಿ ಪುಡಿ ಮಾಡಿಕೊಂಡು ಪೌಡ್ರ್ ಥರ ಯೂಸ್ ಮಾಡಿಕೊಂಡೆ.
ಸರ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ sir, economic show sir,
ಗೊತ್ತಾಯ್ತು, ಲೋ ಬಡ್ಜೆಟ್ ಪ್ರೋಗ್ರಾಮ್. ನಾನು usually ಈ ಥರ ಶೋ ಮಾಡಲ್ಲ ಮೇಡಮ್, ಸುಮ್ಮನೆ ಪ್ರೊಡ್ಯೂಸರು ನಮ್ಮ ಭಾವನವ್ರ ಕಡೆಯವರು ಪ್ರೊಡ್ಯೂಸರು.
low budget show, ಏನು ಮಾಡೋದು? ಆ್ಯಕ್ಚುಲಿ ನಮ್ಮದು ಇನ್ನು ಇವಾಗ ಹೊಸದಾಗಿ ಶುರು ಆಗಿರೋದು.
ಹಾಂ, ಗೊತ್ತಾಯ್ತು, ಪ್ರೊಡ್ಯೂಸರ್ ಭಾವನವ್ರ ಕಡೆಯವರು. ಅದಕ್ಕೆ ನೋಡಿ ಇಷ್ಟು ಒಂದು ಹದಕ್ಕೆ ಅದನ್ನು ಫ್ರೈ ಮಾಡ್ಕೊಂಬಿಡಿ.
ಹಾಂ, ಇನ್ನೂ ಸ್ವಲ್ಪ ಬ್ರೌನ್ ಬ್ರೌನ್ ಆಗಬೇಕಾ?
ಇನ್ನೊಂದು ಸ್ವಲ್ಪ ಫ್ರೈ ಆಗಲಿ, ಅವಾಗ ಸ್ವಲ್ಪ ಕ್ರಿಸ್ಪಿ ಇರತ್ತದು.
ಕ್ರಿಸ್ಪಿ ಕ್ರಿಸ್ಪಿ ಇರಬೇಕೇನೋ ಅಲ್ವಾ? ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ.
ಹಾಂ, ನಾವು ನಿನ್ನೆ ಎಲ್ಲ ಅದೇ ರಾತ್ರಿ ಅದೇನೋ ಆಸ್ಕರ್ ಅಂತ ಬರ್ತಾ ಇತ್ತು, ಅದು ನೋಡ್ತಾ ಇದ್ದೆ. ಅದು ನಮ್ಗೇನು ಅರ್ಥ ಆಗಲ್ಲ, ಸುಮ್ಮನೆ ಹಾಕಿದ್ರು ಮನೇಲಿ ಅಂತ ನೋಡ್ತಾ ಇದ್ದೆ.
ನಮ್ಮ ಇಂಡಿಯನ್ ಮೂವೀಸು ಇತ್ತಲ್ವಾ ಸರ್? ಒಂದು ಲೈಫ್ ಆಫ್ ಪೈ 11 nominations ಇತ್ತು.
ಅದೇನೋ ಇತ್ತಂತಲ್ಲ ಮೇಡಮ್, ಲೈಫ್ ಆಫ್ ಪೈ ಅಂತ ಇತ್ತಂತೆ.
ಹೌದು ಹೌದು.
ನಮ್ಮ ಇವರು ಮೂಲೆ ಮನೆ ಮೀನಾಕ್ಷಮ್ಮ ಅವರು ಇದ್ದಾರಲ್ಲ, ಅವ್ರು ಅಲ್ಲೇ ಇರೋದಲ್ವಾ ಎಲ್ಲೇ ಅಲ್ಲಿ.
ಹಾಂ,
ಎಲ್ಲಿದ್ದೀರಮ್ಮ ನೀವು ಅಂದರೆ ಎಲ್ಲೇ ಎಲ್ಲೇ ಅಂದರು. ಏನು ನಾನು ಅವ್ರನ್ನ ಎಲ್ಲಿ ಅಂತ ಕೇಳ್ತೇನೆ, ಅವರು ಎಲ್ಲೇ ಎಲ್ಲೇ ಅಂತಾರೆ. ಅಂದರೆ ಆಮೇಲೆ ಗೊತ್ತಾಯ್ತದು ಎಲ್ಲೇ ಅಂದರೆ ಕನ್ನಡ ಎಲ್ಲೇ ಅಲ್ಲ, ಅದು ಎಲ್ಲಿಯೇ ಲಾಸ್ ಏಂಜಲಸ್ ಅಂತ. ಸೊ ಅಲ್ಲೇನಂತೆ ಆಸ್ಕರ್ ನಡೆದಿದ್ದು.
ಹಾಂ ಹಾಂ ಹಾಂ
ಸೊ ಅವರು ವಿಷಯ ಹೇಳೋದೊಂದು, ಅದು ಅವನು ಯಾವನೋ ಹೋಸ್ಟ್ ಇದ್ನಂತಲ್ಲ ಸೇಟು, ಅವನು ಇಂಡಿಯಾ ಅಂತೆ, ಅವನು ಮೂಲತಃ ತುರುವೇಕೆರೆ ಅವನಂತೆ.
ಹಾಂ ಹಾಂ.
ಅದೇನಪ್ಪ ನಮ್ಮ ಮೀನಾಕ್ಷಮ್ಮ ಅವ್ರು ಹೇಳಿದ್ದು. ಆಮೇಲೆ ಅವ್ರು ಏನು ಹೇಳಿದ್ರು ಅಂದರೆ, ಅವನು ಮೈಕ್ ಹತ್ರ ನಿಂತ್ಕೊಂಡು ಜೋರಾಗಿ ಹಂಗೆ ಮಾತಾಡ್ಕೊತಾ ಇದ್ನಂತೆ. ಮೈಕ್ ಆಫ್ ಆಗಿದೆ ಅಂದ್ಕೊಂಡು ಈ ಸಲ ಯಾರಿಗೆ ಬರುತ್ತೋ ಆಸ್ಕರು, ಯಾರಿಗೋ ಆಸ್ಕರು, ಯಾರಿಗೋ ಆಸ್ಕರು ಅಂತ ಇದ್ನಂತೆ. ಆಮೇಲೆ ಅದು ಮೈಕ್ ಆನ್ ಆಗೋಗಿದೆ ಗೊತ್ತಿಲ್ಲ, ಸಡನ್ ಆಗಿ ಆರ್ಗೋ ಆನ್ಸರ್, ಆರ್ಗೋ ಆಸ್ಕರು, ಆರ್ಗೋ ಆಸ್ಕರು ಅಂತ ಅನೌನ್ಸ್ ಆಗೋಗಿದೆ ಪಬ್ಲಿಕ್ಗೆ. ಪಬ್ಲಿಕ್ ಎಲ್ಲ ಜೋರಾಗಿ ಚಪ್ಪಾಳೆ ಹೊಡ್ಬಿಟ್ಟಿದ್ದಾರೆ. ಸರಿ ಅಂತ ಆರ್ಗೋ ಅಂತ ಒಂದು ಫಿಲಮ್ ಇದೆಯಂತೆ, ಅದಕ್ಕೆ ಆಸ್ಕರ್ ಕೊಟ್ಬಿಟ್ರಂತೆ.
ಓ ಹೋ ಹೋ.
ಅದಂತೆ ಈ ಸಲ ಆಸ್ಕರ್ದು ಕತೆ.
ಓ ಓ, ಹಂಗ ಆರ್ಗೋಗ ಅಷ್ಟು ಅವಾರ್ಡ್ಸ್ ಬಂದಿದ್ದವು.
ಹಾ ಹಾ ಅದಂತೆ ಕತೆ. ಮೀನಾಕ್ಷಮ್ಮ ಅವ್ರು ಹೇಳಿದ್ರು, ಅವರು ಅಮೆರಿಕಾಲಿ ಮೇಡಮ್, ಅವರು ಎರಡನೇ ಸಲ, ಲಾಸ್ಟ್ ಟೈಮ್ ಹೋಗಿದ್ರು, ಲಾಸ್ಟ್ ಇಯರ್ ಹೋಗಿದ್ರು, ಈ ಸಲ ಅಲ್ಲ ಅಲ್ಲ ಲಾಸ್ಟ್ ಇಯರ್ ಅಲ್ಲ, 2011 ಹೋಗಿದ್ರು, ಅಲ್ಲ 2010 ಹೋಗಿದ್ರು, ಮತ್ತೆ 2013 3 ವರ್ಷಕ್ಕೊಂದ್ಸಲಿ ಹೋಗ್ತಾ ಇರ್ತಾರೆ.
ನೀವು ಹೋಗಿಲ್ವಾ?
ಯಾಕೆ?
ನೀವು ಅಲ್ಲೆಲ್ಲ ಶೋಸ್ ಮಾಡಿದ್ದೀರಾ?
ಇಲ್ಲ ಮೇಡಮ್, ನಾವು US ಕಡೆ ಹೋಗಿಲ್ಲ. ಇವರು ಮೀನಾಕ್ಷಮ್ಮ ಅವ್ರು ಏನಕ್ಕೆ ಹೋಗೋದು ಅಂದರೆ, 3 ವರ್ಷದ ಮುಂಚೆ ಅವರ ಮೊದಲನೇ ಮಗು ಆಯಿತು, ಅದಕ್ಕೆ ಬಾಣಂತನಕ್ಕೆ ಹೋಗಿದ್ರು.
ಅವ್ರು
ಮೊನ್ನೆ ಇನ್ನೊಂದು ಮಗಳಿಗೆ ಮಗು ಆಯಿತು, ಅದಕ್ಕೆ ಬಾಣಂತನಕ್ಕೆ ಹೋಗಿದ್ರು. ಈ ನಡುವೆ ತುಂಬ ಜನ ಹೋಗ್ತಾ ಇರ್ತಾರೆ ಮೇಡಮ್.
ಇವಾಗ ಫ್ರೈ ಆಗಿದೆ, ರೈಸ್ ಹಾಕೋಬೋದಾ ಸರ್?
ಹಾಂ, ಫ್ರೈ ಆಗಿದೆ, ಚೆನ್ನಾಗಿ ಫ್ರೈ ಆಗಿದೆ.
ಹಾಂ,
ಇವಾಗ ಸ್ವಲ್ಪ ಹೀಟ್ ಕಮ್ಮಿ ಮಾಡ್ಕೊಳ್ಳಿ. ಆಮೇಲೆ ಈ ಹೀಟ್ ಕಮ್ಮಿನೇ ಇರಲಿ. ಈ ಹೀಟ್ಗೆನೆ ಇವಾಗ ಚಕ್ಕ ಚಕ್ಕ ಅಂತ ರೈಸ್ ಹಾಕ್ಬಿಡ್ಬೇಕು ಮೇಡಮ್.
ಅದು ಫುಲ್ಲು ಕಲಿಸ್ಬಾರ್ದಲ್ವಾ, ಮೆತ್ತಗಾಗೋಗತ್ತೆ.
ಇಲ್ಲ ಇಲ್ಲ, ಇವಾಗ ಅದೇ ಇರೋದು. ಲಾಸ್ಟ್ ಟೈಮ್ ಮುದ್ದೆ ಥರ ಆಗಿತ್ತಲ್ವಾ, ಆಮೇಲೆ ಪ್ರೋಗ್ರಾಮ್ ಮಧ್ಯದಿಂದ ಪ್ರೋಗ್ರಾಮ್ ಮತ್ತೆ ಫಸ್ಟಿಂದ ಶುರು ಮಾಡಬೇಕು. ಅದಕ್ಕೆ ಹಂಗಾಗ್ಬಾರ್ದು ಅಂತಾನೆ ಈ ಚೈನೀಸ್ ವೋಕ್ ಅಂತ ಬರುತ್ತೆ, ಅದನ್ನ ಯೂಸ್ ಮಾಡ್ಕೋಬೇಕು. ಅದು ಏನು ಮಾಡೋದು, ಅದನ್ನು ಬಡ್ಜೆಟ್ ಅಂದ್ಬಿಟ್ಟು ಅದನ್ನು ಮಾಡಿಲ್ಲ ಇವರು. ಅದಕ್ಕೆ ಹಿಂಗೆ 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 ಅಲ್ಲಾಡ್ಸ್ಬೇಕು. ಆ ಚೈನೀಸ್ ವೋಕ್ ಅಲ್ಲಾದ್ರೆ ಎರಡು ಕಡೆ ಇಟ್ಕೊಂಡು ಅಲ್ಲಾಡ್ಸ್ಬೋದು, ಇದ್ರಲ್ಲಿ ಒಂದೇ ಕಡೆ ಇಟ್ಕೊಂಡು ಅಲ್ಲಾಡ್ಸ್ಬೇಕು.
ಅದೇ ಹಿಂಗೆ ನಮ್ಮ ರೋಡ್ ಸೈಡ್ ಎಲ್ಲ ಎಗರಿಸ್ತಾ ಇರ್ತಾರಲ್ಲ ಅದಾ?
ಅದೇ ಅದೇ ಎಕ್ಸಾಕ್ಟ್ಲಿ. ಇದು ಹೆವಿ ಮೇಡಮ್, ಆಗಲ್ಲ ಆ ಥರ. ಅದು ಚೈನೀಸ್ ವೋಕು ಇಲ್ಲಾಂದ್ರೆ ದೊಡ್ಡ ದೊಡ್ಡ ಬಾಂಡ್ಲಿ ಇರಬೇಕು, ಅವಾಗ ಎರಡು ಕೈಯಿಂದ ಆಟ ಆಡ್ಬೋದು. ಇದು ಸ್ವಲ್ಪ ಕಷ್ಟ.
ಮೋಸ್ಟ್ಲಿ ಆ ಸ್ಪೂನ್ ಇದೆ ಅಲ್ವಾ ಸರ್, ಅದರಲ್ಲಿ ಉಪಯೋಗಿಸ್ಕೋಬೋದು ನೀವು, ಮೆತ್ತಗಾಗಲ್ಲ.
ಅದೇ ಸ್ಪೂನು ಇಲ್ಲ, ಅದು ಕ್ರಶ್ ಆಗಿ ಮೆತ್ತಗಾಗೋದ್ರೆ ಮುದ್ದೆ ಆಗೋದು, ಅದೇ ಪ್ರಾಬ್ಲಮ್ಮು ಈ ಫ್ರೈಡ್ ರೈಸಲ್ಲಿ. ಅದೇ ಮೇಡಮ್, ಬಡ್ಜೆಟ್ ಪ್ರೋಗ್ರಾಮ್ ಅಂತಾರ ಮಾಡೋದು ಸ್ವಲ್ಪ ಕಷ್ಟನೇ.
ಅಷ್ಟನ್ನ ಸಾಕಾ? ಏನಾದರೂ ಹೆಲ್ಪ್ ಬೇಕಾ ಸರ್?
ಹಾಂ, ಬೇಡ ಮೇಡಮ್,
ತಾವು ಇದು ಇಂಥದ್ದು ಎಷ್ಟು ಮಾಡಿದ್ದೀರೋ ಅಲ್ವಾ, ಭಾಳ ಮಾಡಿಬಿಟ್ಬಿಟ್ಟಿದ್ದೀರಾ.
ಇದು ಒಬ್ಬರೇ ಮಾಡೋಕ್ಕಾಗೋದು ಫ್ರೈಡ್ ರೈಸು. ಹಾಂ, ನಾವು ಮಾಡಿದ್ದೀವಿ ಮೇಡಮ್. ನಾವು ಮೊದಲಿಂದ
ಯಾವಾಗಿಂದ ನೀವು ಶುರು ಮಾಡ್ಕೊಂಡ್ರಿ ಇದೆಲ್ಲ?
ಊಟಕ್ಕಿಲ್ಲದೆ ಯಾವಾಗ ಆಯಿತು ಅವಾಗಿಂದ ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊಂಡ್ವಿ ಮೇಡಮ್.
ಬಟ್ ಊಟಕ್ಕಿಲ್ದೇ ಇದ್ದಾಗ ಸಾಮಾನು ಎಲ್ಲಿ ಸಿಕ್ತಿತ್ತು?
ಅಲ್ಲ, ಊಟಕ್ಕಿಲ್ಲದೆ ಅಂದರೆ ಸಾಮಾನು ಇರ್ತಾ ಇತ್ತು, ಮಾಡಕ್ಕೆ ಬರ್ತಾ ಇರಲಿಲ್ಲ, ಅದು ಅರ್ಥ.
ಓ ಹಾಗೆ, ಓ ಸರಿ ಸರಿ.
ಓಹ್, ನೀವು ಪೂರ್ ಬಾಯ್ ಅನ್ಕೊಂಬಿಟ್ರಾ? ಆ ಥರ ಅಲ್ಲ.
ಅಲ್ಲ, ಉಳ್ದಿದ್ದನ್ನೂ ಹಾಕ್ಕೊಂಬಿಟ್ರಾ?
ಹಾಂ, ಹಾಕ್ಕೊಂಬಿಡಿ ಮೇಡಮ್. ಅದೇ ನೀವೇ ಹಾಕೋದಲ್ಲ, ಅದಕ್ಕೆಲ್ಲ ಅನ್ನನೂ ವೇಸ್ಟ್ ಆಗಲ್ಲ ಈ ಕಡೆ. ಆಮೇಲೆ ಇದ್ಯಾವ್ದು ಮೇಡಮ್, ಬಾಸ್ಮತಿ ರೈಸಾ?
ಹೌದು, ಬಾಸ್ಮತಿ ರೈಸಾ ಸರ್.
ಓಕೆ.
ಇದೇ ಚೆನ್ನಾಗಿರೋದಲ್ವಾ ಫ್ರೈಡ್ ರೈಸಿಗೆಲ್ಲ?
ಫ್ರೈಡ್ ರೈಸ್ಗೆ ಇದು ಹಾಕ್ಬೋದು, ಇಲ್ಲಾಂದರೆ ಚೈನೀಸ್ ರೈಸು ಅದನ್ನು ಹುಡ್ಕೊಂಡು ಹೋಗೋದು ಕಷ್ಟ ಮೇಡಮ್.
ಅಥವಾ ಚೈನೀಸ್ ರೈಸು? ಸರಿ.
ಅಲ್ಲೆಲ್ಲ ಸಿಗತ್ತೆ ಕೊರಿಯಾ ಚೈನಾಲೆಲ್ಲ. ನೀವು ಬೆಂಗಳೂರಲ್ಲಿ ಚೈನೀಸ್ ರೈಸ್ ಎಲ್ಲ ಹುಡ್ಕೋದು.
ತುಂಬ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ ಸರ್ ಫ್ರೈಡ್ rice.
ಹೌದು madam, Fried rice ಯಾವಾಗಲೂ ಅಷ್ಟೇ ಕಲರ್ಫುಲ್ ಆಗಿರುತ್ತೆ. ಏಕೆಂದರೆ ಕ್ಯಾರೆಟು ಆಮೇಲೆ ಬೀನ್ಸು ಎರಡು ಬೀಳತ್ತಲ್ಲ.
ಇದರಲ್ಲಿ ಕ್ಯಾಪ್ಸಿಕಮ್ಮು ಒಂದು ಮಿಸ್ಸಿಂಗ್ ಅಲ್ವಾ ಆ್ಯಕ್ಚುಲಿ?
ಅದೇ ಕ್ಯಾಪ್ಸಿಕಮ್ಮು ಕೇಳಿದೆ, ರೇಟ್ ಜಾಸ್ತಿ ಆಗಿದೆ ಅಂದರು ಇವರು.
ಸ್ವಲ್ಪ ನಿನ್ನೆ ಬಡ್ಜೆಟ್ ರಿಲೀಸ್ ಆಗಿರೋದು ಸರ್, ಸ್ವಲ್ಪ ಎಲ್ಲನೂ.
ಅದೇ ಶೋಗೆ ಬಡ್ಜೆಟ್ ಇಲ್ಲ ಅಂತ ಹೇಳಿದ್ರು. ಅದೇ ಹೇಳಿದ್ನಲ್ಲ, ನಾನು ಈ ಥರ ಎಕನಾಮಿಕ್ ಶೋ ಮಾಡಲ್ಲ. ಬಟ್ ಇವರು ನಮ್ಮ ಭಾವಮೈದ, I mean ಭಾವನವ್ರ ಕಡೆಯವರು,
ಹಾಂ ಹಾಂ ಹಾಂ
ನಮ್ಮ ಭಾವ ಇದಾರಲ್ಲ ಮಂಜು ಭಾವ, ಅವ್ರ ಕಡೆಯವರು ಪ್ರೊಡ್ಯೂಸರು. చూడండి సార్ ఏమో చెయ్యండి సార్ ಅಂದರು. ಸರಿ, ಹಿಂಗೆ ಅಂದಮೇಲೆ ಏನು ಮಾಡೋದು ಅಂದ್ಬಿಟ್ಟು ಸುಮ್ಮನೆ ಅದೇ.
ಹ್ಞೂ ಹ್ಞೂ ಹ್ಞೂ. ಬಟ್ ಖಾರಕ್ಕೆ ನಾವು ಅಷ್ಟೇ ಪೆಪ್ಪರ್ ಪೌಡರ್ ಹಾಕೋದಲ್ಲ, ಸಾಕಾಗತ್ತಾ ಅಷ್ಟನಕ್ಕೆ?
ಸಾಕಾಗತ್ತೆ ಮೇಡಮ್, ಇಲ್ಲ ಅಂದರೆ ಆಮೇಲೆ ಮತ್ತೆ ಹಾಕೋಬೋದು, ಅದ್ರಲ್ಲಿ ಏನಿಲ್ಲ.
ಚೈನೀಸ್ ಸ್ವಲ್ಪ ಬ್ಲ್ಯಾಂಡೇ ಅಲ್ವಾ ಅವ್ರದ್ದು ಟೇಸ್ಟ್, ಅಷ್ಟು ಸ್ಪೈಸಿ ಇರಲ್ಲ.
ಹಾಂ, ಚೈನೀಸ್ ಟೇಸ್ಟ್ ಕಮ್ಮಿ, ಅದಕ್ಕೆ ವಿನೆಗರು ಆಮೇಲೆ ಇದು ಹಾಕೋಬೋದು, ಏನೋ ಸೋಯಾ ಸಾಸು ಚೆನ್ನಾಗಿರುತ್ತೆ ಅದು.
ಅಂದರೆ ಸೋಯಾ ಸಾಸಲ್ಲಿ ಏನು ಖಾರ ಇರಲ್ಲ, ಸಾಲ್ಟಿ ಸಾಲ್ಟಿ ಟೇಸ್ಟ್ ಇರತ್ತೆ.
ಇಲ್ಲ, taste, it's all about taste.
ಹಾಂ, flavour.
ಹಾಂ, ಫ್ಲೇವರ್ಗೆ
ಹಾಂ, ಅಷ್ಟೇ. ನಿಜ ನಿಜ.
ಅಷ್ಟೇ ಮೇಡಮ್. ಫ್ರೈಡ್ ರೈಸ್ ಅಂದರೆ ಇಷ್ಟೇ.
ಹ್ಞೂ,
ಸ್ವಲ್ಪ ತರಕಾರಿ ಹದವಾಗೆ ಹಿಂಗೆ ಇದೆ. ಆಮೇಲೆ ಇದಕ್ಕೆ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ಸ್ ಮೇಲೆ ಉದಿಸ್ಕೊಂಬಿಡಿ. ಇದೇನು ಸೀಸ್ನಿಂಗ್ಗೆ ಅಷ್ಟೇ.
ಹಂಗ ಸುಮ್ಮನೆ ಸೀಸ್ನಿಂಗಾ?
ಹಾಂ, ಸೀಸ್ನಿಂಗು ಒಂದು ಕಲರು.
ತುಂಬ ಕಲರ್ಫುಲ್ ಆಗಿದೆ ಸರ್.
ಹಾಂ ಹೌದು ಮೇಡಮ್, ಫ್ರೈಡ್ ರೈಸ್ ಹಂಗೆ ಬರೋದು ಇವಾಗಲೂ.
ಹಾಕ್ಬೋದಾ ನಾವು ಹಿಂಗೆ?
ಹಾಂ ಸಾಕು, ಇಷ್ಟು ಸಾಕು. ಕರೀರಿ ಮೇಡಮ್ ಟೆಕ್ನಿಷಿಯನ್ಸು ಪಾಪ ಹಸು ಹಸು ಅಂತ ಇದ್ರು.
ಆಗಲಿ ಸರ್, ನಾನು ಸ್ವಲ್ಪ ಬಿಸಿ ಆಗಬೇಕೇನಲ್ವಾ?
ನೀವು ಹಸು ಹಸು ಅಂತ ಇದ್ದೆ.
ಹೌದು ಸರ್, ತುಂಬ ಹಸು.
ಹಾಂ, ಇದಕ್ಕೆ
ನೀವು ಎಷ್ಟು ಏನು 2 ಅವರ್ಸ್ ಕಾಯಿಸ್ಬಿಟ್ರಲ್ಲ, ಅದಕ್ಕೆ ಊಟನೂ ಮಾಡ್ಕೊಳ್ಳೆ ಬಂದ್ವಿ.
ಅದು ಸಾರಿ ಮೇಡಮ್, ಅದು ಅದೇ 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 ಏನಾಯ್ತಂದರೆ ಇನ್ನೊಂದು ಅಡುಗೆ ಆರ್ಡರ್ ಬಂತು.
ಇಲ್ಲೇ ಫ್ರೈಡ್ ರೈಸ್ ಸಿಗತ್ತೆ ಅಂತ. ಹ್ಞೂ.
ಇವರು ಮುನಿವೆಂಕಟಪ್ಪ ಇದ್ದಾರಲ್ಲ ನಮ್ಮ ಮನೆ ಹತ್ರ, ಅವರು ಮಾವನೂರು ಹೋಗ್ಬಿಟ್ರು ಮೇಡಮ್. ಸರಿ ಸ್ವಲ್ಪ ಬಾಪ ಅಡುಗೆ ಗಿಡಿಗೆ ನೋಡ್ಕೊಳಪ್ಪ ಅಂತ. ಅಂದರೆ ಅವ್ರು ಹೋಗಿ 13ನೇ ದಿವಸ ಇವತ್ತು. ನಾನು ವಡೆ ಗಿಡ, ನನಗೆ ಮೊದಲಿಂದ ವಡೆ ಗಿಡ ಮಾಡೋದು ಚೆನ್ನಾಗಿ ಕಲ್ತ್ಕೊಂಬಿಡೀನಿ. ಆಮೇಲೆ ವಡೆ ಆಮೇಲೆ ಪಾಯಸ ಮಾಡಪ್ಪ ಅಂದರು. ಸರಿ ಅಂದ್ಬಿಟ್ಟು ಒಂದು ವಡೆ ಒಂದು ಪಾಯಸ ಆಮೇಲೆ ಚಿತ್ರಾನ್ನ ಮಾಡಿಬಿಟ್ಟು, ಇಲ್ಲ ಒಂದು TV show ಇದೆ ಅಂದೆ. ಅವರೆಲ್ಲ ನಕ್ಬಿಟ್ರು, ಏನಪ್ಪ ನೀನು ಟಿವಿಲಿ ಬರ್ತಾ ಇದೆಯಾ ಅಂತ. ಏನು ಮಾಡೋದು ಸರ್, ಟೈಮ್ ಚೆನ್ನಾಗಿ.